ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ರಾವಣನು ವರುಣ ಕುಮಾರರನ್ನು ಜಯಿಸಿದ್ದು ಎಂಬ ಇಪ್ಪತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಅಗಸ್ತ್ಯರು ಶ್ರೀರಾಮಚಂದ್ರನಿಗೆ ಈ ಕಥಾನಕವನ್ನು ಹೇಳುತ್ತಿರುವರು. ಕೇಳೈ ಶ್ರೀರಾಮ, ಅನಂತರದಲ್ಲಿ ದೇವಶ್ರೇಷ್ಠನಾದ ಯಮನನ್ನು ಜಯಿಸಿ ರಾವಣನು ವಿಜಯ ಶ್ಲಾಘ್ಯನಾಗಿ ತನ್ನ ಸಂಗಡ ಬಂದ ಮಂತ್ರಿ ಬಲಗಳನ್ನು ಕೂಡಿದನು. ಆಗ ಯುದ್ಧದಲ್ಲಿ ಯಮ ಭಟರ ಆಯುಧಗಳಿಂದ ಅತ್ಯಂತ ನೊಂದು ರಕ್ತದಿಂದ ನೆನೆದ ದೇಹವುಳ್ಳವನಾದರೂ ಬ್ರಹ್ಮದೇವನ ವರಪ್ರದಾನದಿಂದ ಜಯವನ್ನು ಪಡೆದ ರಾವಣನನ್ನು ನೋಡಿ ರಾಕ್ಷಸರು ಸಂತೋಷದಿಂದ ಜಯ ಜಯ ಎಂದು ಆಶೀರ್ವಾದ ಪೂರ್ವಕವಾಗಿ ಕೊಂಡಾಡಿದರು. ಮಾರೀಚ ಮೊದಲಾದ ರಾಕ್ಷಸ ಶ್ರೇಷ್ಠರು ಆತನ ಪುಷ್ಪಕದಲ್ಲಿ ಕುಳಿತರು. ಅನಂತರ ಯಮನನ್ನು ಜಯಿಸಿದ ಸಂತೋಷದಿಂದ ರಾವಣನು ವರುಣನಿಂದ ರಕ್ಷಿಸಲ್ಪಟ್ಟ ರಸಾತಲವನ್ನು ಪ್ರವೇಶಿಸಿ ವಾಸುಕಿ ಎಂಬ ನಾಗರಾಜನಿಂದ ಪಾಲಿಸಲ್ಪಟ್ಟ ಭೋಗ ಭೋಗವತಿ ಪಟ್ಟಣವನ್ನೈದು ಅಲ್ಲಿಯ ನಾಗರನ್ನು ಜಯಿಸಿ ತನ್ನ ಅಧೀನ ಮಾಡಿಕೊಂಡು ಮಣಿಮತಿ ಎಂಬ ಪಟ್ಟಣಕ್ಕೆ ಹೋಗಿ ಆ ಪಟ್ಟಣದಲ್ಲಿ ಅನೇಕ ವರಗಳನ್ನು ಪಡೆದವರಾಗಿದ್ದ ಜಯಶಾಲಿಗಳಾದ ನಿವಾತ ಕವಚರೆಂಬ ರಾಕ್ಷಸರನ್ನು ಯುದ್ಧಾರ್ಥವಾಗಿ ಕರೆದನು. ಅವರು ಸಕಲರನ್ನು ಜಯಿಸಿದಂಥವರು, ಮಹಾಬಲಶಾಲಿಗಳು ಮತ್ತು ನಾನಾ ಪ್ರಕಾರವಾದ ಆಯುಧಗಳುಳ್ಳವರಾಗಿ ಯುದ್ಧದಲ್ಲಿ ಕೊಬ್ಬಿದವರಾದ ಕಾರಣ ರಾವಣನ ಸಂಗಡ ಯುದ್ಧವನ್ನು ಮಾಡಿದರು. ಈ ಪ್ರಕಾರದಲ್ಲಿ ಅವರು ಯುದ್ಧ ಮಾಡುತ್ತಿರಲು ಒಂದು ಸಂವತ್ಸರವು ಪೂರ್ಣವಾಯಿತು. ಆದರೂ ರಾವಣನಾಗಲಿ ನಿವಾತ ಕವಚರಾಗಲಿ ಒಬ್ಬರೂ ಜಯವನ್ನು ಪಡೆಯಲಿಲ್ಲ, ಅಪಜಯವನ್ನು ಪಡೆಯಲಿಲ್ಲ. ಈ ಪ್ರಕಾರವಾಗಿ ಯುದ್ಧವನ್ನು ಮಾಡುತ್ತಿರಲು ಮೂರು ಲೋಕಕ್ಕೂ ಪಿತಾಮಹನಾಗಿ ಅವ್ಯಯನಾಗಿ ಸಕಲ ದೇವತೆಗಳಿಗೂ ಸ್ವಾಮಿಯಾದ ಬ್ರಹ್ಮದೇವನು ದಿವ್ಯವಾದ ವಿಮಾನವನ್ನೇರಿಕೊಂಡು ಮಣಿಮತಿ ಪಟ್ಟಣಕ್ಕೆ ಬಂದು ನಿವಾತ ಕವಚರು ರಾವಣನು ಮಾಡುತ್ತಿದ್ದ ಯುದ್ಧವನ್ನು ನಿಲ್ಲಿಸಿ ನಿವಾತ ಕವಚರನ್ನು ಕುರಿತು, ಎಲೈ ದೈತ್ಯಶ್ರೇಷ್ಠರುಗಳಿರ, ಯುದ್ಧವನ್ನು ಸಾಕು ಮಾಡಿ. ರಾವಣನನ್ನು ಯುದ್ಧದಲ್ಲಿ ಜಯಿಸಲು ಶಕ್ಯವಲ್ಲ. ಆತನ ಸಂಗಡ ನೀವು ಸಖ್ಯವನ್ನು ಮಾಡತಕ್ಕದ್ದು. ಲೋಕದಲ್ಲಿ ಸ್ನೇಹಿತರಾದವರಿಗೆ ಸಮಸ್ತ ಪ್ರಯೋಜನಗಳು ಉಂಟಾಗುವವು ಎಂದು ನುಡಿದನು. ಬ್ರಹ್ಮದೇವನ ಆಜ್ಞೆಯನ್ನು ಕೇಳಿ ನಿವಾತ ಕವಚರು ರಾವಣನೊಡನೆ ಅಗ್ನಿಸಾಕ್ಷಿಕವಾಗಿ ಸಖ್ಯವನ್ನು ಮಾಡಿಕೊಂಡರು. ರಾವಣನು ಅವರ ಸ್ನೇಹದಿಂದ ಪ್ರೀತಿಯುಳ್ಳವನಾಗಿ ಅವರಿಂದ ಪೂಜಿಸಲ್ಪಟ್ಟು ಒಂದು ಸಂವತ್ಸರ ಬಹುಮಾನಪೂರ್ವಕವಾಗಿ.
ರಾವಣನು ಅವರ ಸ್ನೇಹದಿಂದ ಪ್ರೀತಿಯುಳ್ಳವನಾಗಿ ಅವರಿಂದ ಪೂಜಿಸಲ್ಪಟ್ಟು ಒಂದು ಸಂವತ್ಸರ ಬಹುಮಾನಪೂರ್ವಕವಾಗಿ ತನ್ನ ಲಂಕಾಪಟ್ಟಣದಲ್ಲಿ ಇದ್ದುದಕ್ಕಿಂತಲೂ ಅಧಿಕವಾದ ಸುಖದಿಂದ ಅಲ್ಲಿ ಇದ್ದನು. ಆ ರಾವಣನು ಅವರನ್ನು ಅನುಸರಿಸಿ ಉಪಾಯವಾಗಿ ಒಂದು ನೂರು ಮಾಯಗಳನ್ನು ಕಲಿತನು. ಅನಂತರದಲ್ಲಿ ವರುಣನನ್ನು ಜಯಿಸಬೇಕೆಂದೆಣಿಸಿ ಆತನನ್ನು ಅರಸಿಕೊಂಡು ರಸಾತಲದಲ್ಲಿ ಸುತ್ತಾಡುತ್ತಾ ಕಾಲಕೇಯರೆಂಬ ರಾಕ್ಷಸರಿಂದ ಪರಿಪಾಲಿಸಲ್ಪಟ್ಟ ಅಶ್ವನಗರವೆಂಬ ಪಟ್ಟಣವನ್ನೈದಿದನು. ಯುದ್ಧ ಮುಖದಲ್ಲಿ ಕಾಲಕೇಯಾದಿ ರಾಕ್ಷಸರು ಬಲದಿಂದ ಅಧಿಕರಾದರೂ ಅವರನ್ನು ಸಂಹರಿಸಿ ತನ್ನ ಒಡಹುಟ್ಟಿದ ಶೂರ್ಪನಖಿಗೆ ಪತಿಯಾಗಿ ತನಗೆ ಮೈದುನನಾದ ವಿದ್ಯುಜ್ಜಿಹ್ವನನ್ನು ವಿದ್ಯುಜ್ಜಿಹ್ವನು ತನ್ನ ಬಲಗಳನ್ನು ನುಂಗುತ್ತಿರಲು ಆತನನ್ನು ಖಡ್ಗದಿಂದ ಶಿರಚ್ಛೇದನ ಮಾಡಿ ಒಂದು ಮುಹೂರ್ತ ಮಾತ್ರದಲ್ಲಿ ನಾನೂರು ಮಂದಿ ರಾಕ್ಷಸರನ್ನು ಸಂಹರಿಸಿ ಅನಂತರದಲ್ಲಿ ಶರತ್ಕಾಲದ ಮೇಘದಂತೆಯೂ ಕೈಲಾಸದಂತೆಯೂ ಬಿಳುಪಾಗಿದ್ದ ವರುಣನ ದಿವ್ಯವಾದ ವಾಸಸ್ಥಾನವನ್ನು ಕಂಡನು. ಅದರ ಸಮೀಪದಲ್ಲಿ ಕಾಮಧೇನುವನ್ನು ನೋಡಿದನು. ಯಾವಾಗಲೂ ಹರಿಯುವ ಅದರ ಹಾಲಿನಿಂದಲೇ ಕ್ಷೀರಸಾಗರ ಉಂಟಾಯಿತು. ಗೋವುಗಳಿಗೂ ಮಹೇಶ್ವರನ ವಾಹನವಾದ ವೃಷಭಕ್ಕೂ ಕಾಮಧೇನುವೇ ತಾಯಿ. ಪ್ರಜೆಗಳ ಹಿತಪರನಾಗಿ ಅಮೃತ ಕಿರಣನಾಗಿರುವ ಚಂದ್ರನು ಯಾವ ಸಮುದ್ರದಲ್ಲಿ ಉತ್ಪನ್ನನಾದನೋ, ಯಾವ ಸಮುದ್ರದ ನೊರೆಗಳನ್ನು ಪಾನ ಮಾಡಿ ಋಷಿಗಳು ಬದುಕುತ್ತಲಿರುವರು, ಯಾವ ಸಮುದ್ರದಲ್ಲಿ ಅಮೃತವು ಪಿತೃಗಳಿಗೆ ಸ್ಪರ್ಧೆಯೂ ಉತ್ಪನ್ನವಾದವು, ಅಂಥ ಕ್ಷೀರ ಸಮುದ್ರಕ್ಕೆ ಮಾತ್ರವಾಗಿ ಪರಮಾಶ್ಚರ್ಯಕರವಾದ ಕಾಮಧೇನುವನ್ನು ಕಂಡು ರಾವಣನು ಪ್ರದಕ್ಷಿಣ ಪೂರ್ವ ಪ್ರದಕ್ಷಿಣ ನಮಸ್ಕಾರವನ್ನು ಮಾಡಿದನು. ಅಲ್ಲಿಂದ ಮುಂದೆ ಪ್ರವೇಶಿಸಲಶಕ್ಯವಾಗಿ ಘೋರವಾದ ಬಲಗಳಿಂದ ರಕ್ಷಿಸಲ್ಪಟ್ಟ ಶರತ್ಕಾಲದ ಮೇಘಕ್ಕೆ ಸಮಾನವಾದ ನಿತ್ಯದಲ್ಲೂ ಆನಂದವನ್ನು ಉಂಟು ಮಾಡುವಂಥ ವರುಣನ ಗ್ರಹವನ್ನು ಕಂಡನು. ರಾವಣನು ಅಲ್ಲಿ ಗೃಹರಕ್ಷಕರಾದ ಸೇನಾಪತಿಗಳೊಡನೆ ಯುದ್ಧ ಮಾಡಿ ಅವರನ್ನು ಕುರಿತು, ಎಲೈ ಸೇನಾಪತಿಗಳಿರ, ನಿಮ್ಮ ಅರಸು ಎಲ್ಲಿದ್ದಾನೆ? ಆತನಿಗೆ ರಾಕ್ಷಸಾಧಿಪತಿಯಾದ ರಾವಣನು ಯುದ್ಧಾರ್ಥವಾಗಿ ಬಂದಿದ್ದಾನೆ. ಶೀಘ್ರದಲ್ಲಿ ಯುದ್ಧವನ್ನು ಕೊಡು, ಅಲ್ಲದಿದ್ದರೆ ಆತನಿಂದ ಜಯಿಸಲ್ಪಟ್ಟೆನೆಂದು ಅಂಜಲಿ ಹಸ್ತನಾಗು ಎಂದು ಹೇಳಿರಿ ಎಂದು ನುಡಿದನು. ಆ ಸಮಯದಲ್ಲಿ ಮಹಾತ್ಮನಾದ ವರುಣನ ಕುಮಾರರು ಮೊಮ್ಮಕ್ಕಳು ಯುದ್ಧಾರ್ಥವಾಗಿ ಹೊರಟರು. ಅವರು ಪುಷ್ಕರ ಮೊದಲಾದವರನ್ನು ಕೂಡಿಕೊಂಡು ತಮ್ಮ ಸೇನೆಗಳ ಸಹಿತವಾಗಿ ಕಾಮಾಚಾರಿಗಳಾದ ರಥಗಳನ್ನು ಆಶ್ರಯಿಸಿ ಉದಯಿಸಿ ಬರುವ ಸೂರ್ಯನ ಹಾಗೆ ಕಾಂತಿಯುಳ್ಳವರಾಗಿ ರಾವಣನ ಸಂಗಡ ಭಯಂಕರವಾಗಿ ಯುದ್ಧವನ್ನು ಮಾಡುತ್ತಿದ್ದರು. ಆಗ ರಾವಣನಿಂದಲೂ ಆತನ ಪ್ರಧಾನಿಗಳಿಂದಲೂ ವರುಣನ ಬಲವು ಒಂದು ಕ್ಷಣ ಮಾತ್ರದಲ್ಲಿ ಕೆಡಹಲ್ಪಟ್ಟಿತು.
ವರುಣ ಕುಮಾರರು ಬಾಣ ಸಮೂಹಗಳಿಂದ ನೋಯಿಸಲ್ಪಟ್ಟು ಯುದ್ಧದಲ್ಲಿ ಕ್ಷೀಣವಾಗುತ್ತಿದ್ದ ತಮ್ಮ ಬಲವನ್ನು ಕಂಡು ಕುಬೇರನ ಪುಷ್ಪಕದ ಮೇಲೆ ಆಕಾಶದಲ್ಲಿದ್ದ ರಾವಣನನ್ನು ನೋಡಿ ತಾವು ಆಕಾಶವನ್ನು ಪ್ರವೇಶಿಸಿದರು. ದೇವದಾನವರಿಗೆ ಆಕಾಶದಲ್ಲಿ ಹೇಗೆ ಯುದ್ಧವಾಗುವುದೋ ಹಾಗೆ ಅವರಿಗೂ ರಾವಣನಿಗೂ ಸಮಯುದ್ಧವಾಯಿತು. ಆ ಸಮಯದಲ್ಲಿ ವರುಣ ಕುಮಾರರು ಅಗ್ನಿಜ್ವಾಲೆಗೆ ಸಮಾನವಾದ ಬಾಣ ಸಮೂಹಗಳಿಂದ ರಾವಣನನ್ನು ವಿಮುಖನನ್ನಾಗಿ ಮಾಡಿ ಸಂತೋಷದಿಂದ ನಾನಾ ಪ್ರಕಾರವಾದ ಧ್ವನಿಗಳನ್ನು ಮಾಡಿದರು. ಅದನ್ನು ನೋಡಿ ಮಹೋದರನು ಕೋಪಿಸಿಕೊಂಡು ಮೃತ್ಯು ಭಯವನ್ನು ಬಿಟ್ಟು ಯುದ್ಧಾಕಾಂಕ್ಷೆಯುಳ್ಳವನಾಗಿ ದಶ ದಿಕ್ಕುಗಳನ್ನು ನೋಡುತ್ತಾ ವರುಣ ಕುಮಾರರ ರಥಕ್ಕೆ ಸಜ್ಜು ಮಾಡಲ್ಪಟ್ಟಿದ್ದ ಕಾಮಾಚಾರಿಗಳಾದ ಕುದುರೆಗಳನ್ನು ತನ್ನ ಗದೆಯಿಂದ ಹೊಯ್ದು ಭೂತಳದಲ್ಲಿ ಕೆಡಹಿಕೊಂಡು ವಿರಥರಾದ ಆ ವರುಣ ಪುತ್ರರನ್ನು ಕಂಡು ಸಿಂಹನಾದವನ್ನು ಮಾಡಿದನು. ಅವರು ರಥಗಳಲ್ಲ ರಥಗಳಿಲ್ಲದಿದ್ದರೂ ತಮ್ಮ ಮಹಿಮೆಯಿಂದ ಆಕಾಶದಲ್ಲಿ ಇದ್ದುಕೊಂಡು ಬಿಲ್ಲನ್ನೇರಿಸಿ ಬಾಣಗಳನ್ನು ಹೂಡಿ ಮಹೋದರನ ದೇಹವನ್ನು ಭೇದಿಸಿದರು. ಆಮೇಲೆ ರಾವಣನನ್ನು ನೋಡಿ ಕೋಪಿಸಿಕೊಂಡು ಆತನ ಮೇಲೆ ಅನೇಕ ಬಾಣಗಳನ್ನು ಬಿಟ್ಟರು. ಆ ಬಾಣಗಳು ಮೇಘಗಳು ಪರ್ವತಗಳ ಮೇಲೆ ಮಳೆಯನ್ನು ವರ್ಷಿಸುವಂತೆ ರಾವಣನನ್ನು ತಾಕಿ ನೋಯಿಸುತ್ತಿದ್ದವು. ಅನಂತರದಲ್ಲಿ ರಾವಣನು ಕೋಪಿಸಿಕೊಂಡು ಪ್ರಳಯ ಕಾಲಾಗ್ನಿಯ ಪ್ರಕಾರದಲ್ಲಿ ಜ್ವಲಿಸುತ್ತಾ ಅತ್ಯಂತ ವೇಗವುಳ್ಳ ಶರವರ್ಷವನ್ನು ಆ ವರುಣ ಕುಮಾರರ ಮೇಲೆ ವೇಗದಿಂದ ಕರೆದು ವಿಚಿತ್ರವಾಗಿ ಮುಸಲ, ಪಟ್ಟಸ, ತೋಮರ ಮೊದಲಾದ ಆಯುಧಗಳನ್ನು ಅವರ ಮೇಲೆ ಪ್ರಯೋಗಿಸಿದನು. ಆ ಕುಮಾರರು ಅಧಿಕವಾದ ಕೆಸರಿನಲ್ಲಿ ಬೀಳುವ ಆನೆಗಳ ಪ್ರಕಾರದಲ್ಲಿ ಬಿದ್ದದ್ದನ್ನು ನೋಡಿ ಕೂಗಿ ಬೊಬ್ಬಿಟ್ಟು ಮಹಾಮೇಘದಂತೆ ಗರ್ಜಿಸಿ ನಾನಾ ವಿಧವಾದ ಘೋರ ಆಯುಧಗಳಿಂದ ಅವರನ್ನು ನೋಯಿಸಿದನು. ಅವರು ಆ ಪೆಟ್ಟನ್ನು ಸಹಿಸಲಾರದೆ ಪರಾನ್ಮುಖರಾಗಿ ಯುದ್ಧ ಭೂಮಿಯನ್ನು ಬಿಟ್ಟು ಪಟ್ಟಣವನ್ನು ಪ್ರವೇಶಿಸುತ್ತಿರಲು ಅವರನ್ನು ಕುರಿತು ವರುಣನ ಸಂಗಡ ತಾನು ಯುದ್ಧಾರ್ಥವಾಗಿ ಬಂದಿರುವುದನ್ನು ತಿಳಿಸ ಹೇಳಿದನು. ಆಗ ಪ್ರಭಾಸನೆಂಬ ವರುಣನ ಮಂತ್ರಿಯರ ವರುಣನ ಮಂತ್ರಿಯು ರಾವಣನನ್ನು ಕುರಿತು, ರಾವಣ, ಮಹಾ ತೇಜಸ್ವಿಯಾದ ವರುಣನು ಗಂಧರ್ವ ಗಾನವನ್ನು ಕೇಳುವ ನಿಮಿತ್ತವಾಗಿ ಬ್ರಹ್ಮಲೋಕಕ್ಕೆ ಹೋಗಿದ್ದಾನೆ. ಯಾವನನ್ನು ನೀನು ಕರೆಯುತ್ತಿರುವೆಯೋ ಆ ವರುಣನು ಸಾಧಾರಣನಲ್ಲ. ಯಾವನ ಸಮೀಪದಲ್ಲಿ ಮೃತ್ಯು ಸಮಾನವಾದ ಕಾಲಪಾಶಗಳು, ಅಗ್ನಿ ಸಮಾನವಾಗಿ ಮೂರ್ತಿಮತ್ತಾದ ಮುದ್ಗರಗಳು ಇರುವವು, ಅಂಥ ವರುಣನು ಇಲ್ಲದಿರುವ ಸಮಯದಲ್ಲಿ ಇಲ್ಲಿ ನಮಗೆ ಪ್ರಯೋಜನವಿಲ್ಲ. ಆತನ ಕುಮಾರರು ನಿನ್ನಿಂದ ಪರಾಜಿತರಾದರು, ನೀನು ಪರಾಕ್ರಮಶಾಲಿ ಎಂದು ನುಡಿದನು. ಆ ವಾಕ್ಯವನ್ನು ಕೇಳಿ ರಾವಣನು ನಾಮಧೇಯಪೂರ್ವಕವಾಗಿ ತನ್ನ ಪೌರುಷವನ್ನು ಹೇಳಿಕೊಳ್ಳುತ್ತಾ ಹರ್ಷದಿಂದ ಬೊಬ್ಬಿಟ್ಟು ವರುಣನ ಪಟ್ಟಣದಿಂದ ಹೊರಟು ಆಕಾಶ ಮಾರ್ಗದಲ್ಲಿ ಲಂಕಾ ಪಟ್ಟಣವನ್ನು ಕುರಿತು ತೆರಳಿದನು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.